ನೀಲಂದು, ನೀಲಂದು. ಯಾರಕ್ಕೆ? ಯಾಕ್ಲೆ ಇಲ್ಲಿ ಯಾಕೆ ಬಂದಿದ್ದೀನಿ? ನೀಲಂದು ಅಕ್ಕನ ಕಡೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದಿದ್ನಿ. ಅಜ್ಜಿ, ಅಚ್ಚು ತುಮ್. ನೆಟ್ಟಗ ನನಗೆ ತಿಳಿಯೋಂಗೆ ಮಾತಾಡುವ. ನಿನ್ನ ಭಾಷೆ ನನಗೆ ಹಿಂದೂ ಮುಂದೆ ಏನೂ ತಿಳಿಯೋದಿಲ್ಲ. ಅಜ್ಜಿಂದು ನೀವು ಆರಾಮಿದ್ದೀರಿ ಅಂತ ಕೇಳಿದೆ ನಾ. ಹ್ಞೂನವ್ವ, ನಾನು ಆರಾಮಿದ್ದೀನಿ. ಏನು ಭಾಳ ದೂರ ಬಂದಿದೆಯಲ್ಲ, ಏನು? ಗಂಡನ ಮನೆಗೆ ಹೋಗೇ ಇದೆ ಇಲ್ಲ ಇಲ್ಲೇ ಇದೆಯಾ ತವ್ರ ಮನೆಗ? ಎಲ್ಲಿ ಗಂಡನ ಮನೆಂದು? ಗಂಡನ ಮನೆಯಲ್ಲಿ ನನ್ನ ಸಾಸುಮ ನನಗೆ ಚಿತ್ರಹಿಂಸೆ ಕೊಟ್ಟು ಕೊಟ್ಟು ನಾನು ಗಂಡನ ಮನೆ ಬಿಟ್ಟು ಓಡಿ ಬಂದುಬಿಟ್ಟೆ. ನಿಮ್ಮಂತ ಬಿದ್ರ್ಯಾರ ಹಿಂಗೆ ಬಿಡುವ, ಗಂಡ ಮನ್ಯಾಗ ನಿಂದ್ರಕ್ಕೆ ಬಾಳ್ಯಾಗ ಮಾಡೋಕ್ಕಾಗದ ಓಡಿ ಬಂದ್ಬಿಡ್ತಾರೆ. ಅಲ್ಲ, ಈಗ ಬಂದಿದ್ದೆ ಅದಕ್ಕೆ ಏನು ಹೇಳಿ? ನೀಲಂದು ಅಕ್ಕ, ಇಲ್ಲಿ ನಾ ಗಡ ಏನದ ಗರಡ ಗಂಬದ್ ನಿಂತಂಗೆ ನಿಂತಿದ್ದೀನಿ. ನನ್ನ ಬಿಟ್ಟು ನೀಲಂದಕ್ಕ ನೀಲಂದಕ್ಕ ಅಂತ ಅಕ್ಕಿನ ಕರೆಯತ್ತಿಲ್ಲ, ಏನು ವಿಷಯ ಹೇಳು? ಐ ಸನಾ, ಬಂದೇನ? ಬಾ ಬಾ, ಕುಂಡ್ರು ಬಾ, ಚಾ ತೊಗೊಂಬರ್ತೇನೆ, ಕುಂಡ್ರು ಬಾ. ನಿಂದ್ರಲ್ಲೇ ನಿಂದ್ರು, ಚಾ ಅಂತ ಚಾ. ಹಾದಿಗೆ ಹೋಗೋರು ಬರೋರ್ಗೆಲ್ಲ ಚಾ ಮಾಡ್ಕೊಂತ ಕುಂತ್ರ ನಮ್ಮ ಮನ್ಯಾಗ ಸಕ್ರಿ ಚಾಪಡಿ ಹಂಗ ಬಂದಿಲ್ಲ, ಕುಂಡ್ರಿ ಇಲ್ಲಿ. ನೀಲಂದಕ್ಕ, ನನಗೆ ಚಾನು ಬೇಡ ಏನು ಬೇಡ. ನಮ್ಮ ಮನೇಲಿ ಭರ್ಪೂರಾಗೆಲ್ಲ ತಿಂದು ಚಾ ಕುಡ್ದು ಮಜ್ಜಿಗೆ ಕುಡ್ದು ಎಲ್ಲ ಕುಡ್ದು ಬಂದಿದ್ದೀನಿ. ನಿಮ್ಮ ಮನೇಲಿ ನಾನು ಚಾ ಕುಡಿಯೋಕೆ ಕಾನಕ ಬಂದಿಲ್ಲ, ನಂಗೇನು ಬೇಡ ಬಾ ನೀಲಂದಕ್ಕ, ಸ್ವಲ್ಪ ಕೆಲಸ ಐತೆ. ನನ್ನ ಸೊಸಿನ ನನಗೆ ಹೇಳ್ದ, ನನಗೆ ವಿಷಯ ತಿಳಿಸ್ದ, ಎಲ್ಲಿ ಕರ್ಕೊಂಡು ಹೊಂಟೀನಿ? ಎಲ್ಲೂ ಕರ್ಕೊಂಡು ಹೊಂಟಿಲ್ಲ ನಾ, ಇಲ್ಲೇ ಸ್ವಲ್ಪ ಹೊರಗೆ ಅಲ್ಲಿ ಗಿಡಗಳು ಬಂದಾವ, ಅದಕ್ಕೆ ಅವನ್ನ ನೋಡಿ ತೊಗೊಂಡು ಬಂದ್ರಾಯ್ತಂತ ಹೊಂಟಿದ್ದೀವಿ. ಗಿಡಗಳು? ಎಂಥ ಗಿಡಗಳು? ಅವನ್ ತೊಗೊಂಡು ಏನು ಮಾಡೋದು? ಅವ್ನು ತೊಗೊಂಡು ತಿನ್ನೋದು. ತಿನ್ನೋದಾರ್ಗ ಹೋಗಿ ನೀ ತೊಗೊಂಡು ತಿನ್ನು. ಆಕಿನೇ ಕರೆಯತಿ, ಆಕೆ ಬರೋದಿಲ್ಲ. ಮನ್ಯಾಗ ದಗದ್ರ ಆಸೆ ಹೊಟ್ಟೆತಿಲಿ ಏನ, ಆಕೆ ಬರೋದಿಲ್ಲ, ನೀ ಹೋಗು. ಅತ್ತಿ, ಸ್ವಲ್ಪ ಕೆಲಸ ಐತೆ ನಮ್ದು, ನಾವು ಹೋಗಕ್ಕೇನ. ನಾ ಇಲ್ಲಿ ಯಾರ್ದು ಏನು ಮಾತು ಕೇಳಬೇಕಾಗಿಲ್ಲ, ಏನೂ ಇಲ್ಲ. ನಾನು ಕೆಲಸ ಅಂತೂ ಎಲ್ಲ ಮುಗಿಸಿದ್ದೀನಿ, ಎಲ್ಲ ಆಗೈತೆ ನಂದು, ಏನೂ ಕೆಲಸ ಇಲ್ಲ. ಹುಡುಗ ಅಂಗನವಾಡಿಗೆ ಹೋಗೈತಿ, ಹುಡುಗನ ಕರ್ಕೋಬೇಕು ಅನ್ನೋದು ಏನು ನಿಮ್ದು ಇದು ಇಲ್ಲ. ಮತ್ತು ಹುಡುಗಿನೂ ಸಾಲಿ ಹೋಗೈತಿ. ಮತ್ತು ಇನ್ನೇನೈತಿ, ಬಾಂಡೆ ಒಗ್ಯಾನ ಕಸ ಪರ್ಸಿ ಗಿರ್ಜಂಗೆಲ್ಲ ಎಲ್ಲ ಏನೇನು ಮಾಡ್ಕೊಡ್ಬೇಕು ಎಲ್ಲ ಮಾಡಿಕೊಟ್ಟಿದ್ದೀನಿ. ನಂದೇನು ಕೆಲಸ ಇಲ್ಲ, ನಾನು ಹೋಗ್ತೇನೆ. ಕೆಲಸ ಏನಾದರೂ ಸಂಜೆ ಮುಂದೆ ಇರ್ತೈತಿ, ಅವಾಗ ಬರ್ತೇನೆ. ನಿಂದ್ರಲೇ ಸನ, ನಡಿ ನಾವು ಹೋಗೋಣ. ನನ್ನ ಮಾತು ಕೇಳ್ದ ಹೊಂಟಿ ಅಂದ್ರೆ ಮನೆ ಒಳಗೆ ಕಾಲು ಹೊಡೋದು ಭಾಳ ತೊಂದರೆ ಆಕಟ. ಎಷ್ಟರ ಕೊಬ್ಬಿದ್ದಿ ತಿಕ್ಕಿಗೆ ಅಡ್ಗೆ ಮಾಡಿ ಇಟ್ಟೊಕ್ಕೆಲೆ ಅಡ್ಗೆ ಮಾಡಿ ಇರು ಮಾಡ್ತೇನೆ. ನೀವು ಮಾಡಿರೋ ಅಡ್ಗೆಗೆಲ್ಲ ಉಪ್ಪು ಖಾರ ಸುರಿದು ನನ್ನ ಮಗ ಬರ ನಾವಂತೂ ತಿಂದು ಆಮೇಲೆ ಇಡ್ತೀನಿ. ನನ್ನ ಮಗ ಬರ ನಾವು ಊಟ ಇರಬಾರ್ದು, ಹಂಗೆ ಮಾಡ್ತೀನಿ. ಅಲ್ಲಲ್ಲಿ ಇನ್ನೂ ಎಷ್ಟೊತ್ತು ನಡಿಬೇಕಲ್ಲ, ಎಷ್ಟು ದೂರ ಐತಿ? ಇನ್ನೊಂದು ಸ್ವಲ್ಪ ದೂರಕ್ಕ ಬಂದೇ ಬಿಡ್ತೈತಿ, ನಡಿ ಹೋಗೋಣ. ನಡ್ಕೊಂತ ಹೋದ್ರೆ ಚಲೋ, ಇಲ್ಲ ಅಂದರೆ ಯಾರಿಗಾದ್ರೂ ಗೊತ್ತಾಗತ್ತ ಗಾಡಿ ಮೇಲೆ ಹೋದ್ರೆ. ಅದಕ್ಕೆ ನಡ್ಕೊಂತ ಹೊಂಟ್ರೆ ಎಲ್ಲ ಹೊಂಟಾರ ಬಿಡೋದು, ಸುಮ್ಮನೆ ಆಗ್ತಾರೆ. ಆಯ್ತು ನಡಿಲೆ. ನಮ್ಮ ಅವ್ವನ ಸಾವಿಗೆ ಏನು ಕಾರಣ ಅಂತ ತಿಳ್ಕೊಳ್ಳೋವರೆಗೂ ನಾನು ಸುಮ್ಮನೆ ಇರಲ್ಲ. 3 ತಿಂಗಳಾಗಕ್ಕಂತು ನಮ್ಮ ಅವ್ವ ಸತ್ತು. ನನಗಂತೂ ನಮ್ಮ ಅವ್ವನ ಮರೆಯೋಕ್ಕೆ ಆಗ್ತಾ ಇಲ್ಲ. ಅವನಕ್ಕ ನಡಿ ನಡಿ, ಬೇಗ ಹೋಗೋಣ. ಇದ್ರೆ ಸಾಕು, ಅಜ್ಜಾರು ಇರ್ತಾರಕ್ಕ, ನಡಿ.
हे अल्लाह।
ಸಲಾಮ್ ಅಲೈಕುಮ್ ಬಾಬಾ.
सलाम अलैकुम बेटी, इधर क्यों आई है?
बाबा, वो ये मेरा फ्रेंड है, इनको बहुत प्रॉब्लम है, इसलिए मैं तुमको पूछने आई हूँ।
ठीक है ठीक है, आओ बैठो।
जी ಬಾಬಾ. ನೀಲಂದು ಅಕ್ಕ, ಅಲ್ಲಿ ಕೂತ್ಕೊಳ್ಳಿ.
बेटी कूदको माँ, कूदको।
ಹಾಂ ರೀ.
बोल गे माँ, क्या हुआ था तुमको?
ಅದು ಎಲ್ಲ ನೀವೇ ಹೇಳಬೇಕು ಬಾಬಾ.
हे अल्लाह।
ಖುದಾ ಕರೋ. ನೋಡು ಮಗಳ, ಚಿಂತೆ ಮಾಡೋಕೆ ಹೋಗ್ಬೇಡ. ನೀನು ಈ ಎಲ್ಲ ನಂಬಿ ಬಂದಿದ್ದೀ ಅಂದ್ರೆ ನಿಂಗೆಲ್ಲ ಒಳ್ಳೇದಾಕೈತಿ. ಕೇಳ್ಬೇಕಾರಸ ನಾನು ಅವಳ ಜೀವನನ ನಾನೇ ಸರಿ ಮಾಡಿರೋದು. ನೀನು ಕೇಳೋದು ಬೇಡ, ಹೇಳೋದು ಬೇಡ, ನಾನೇ ಹೇಳ್ತೀನಿ. ನೀನು ಇಲ್ಲಿ ಕೇಳೋಕೆ ಬಂದಿರೋದು ನಿನ್ನ ತಾಯಿ ಬಗ್ಗೆ ಅಲ್ವಾ?
ಹೌದು ಹೌದು, ನನ್ನ ತಾಯಿ ಬಗ್ಗೆನೇ.
ನಾನು ಒಂದು ಸ್ಪಷ್ಟ ಕೊಡಬಲ್ಲೆ ಅಷ್ಟೆ, ಅದನ್ನೆಲ್ಲ ಕಂಡು ಹಿಡಿಬೇಕಾಗಿದ್ದು ನೀನು. ನಿನ್ನ ತಾಯಿಗೆ ಯಾವ ತೊಂದರೆನೂ ಆಗದ ಒಬ್ಬರಿಂದ ಸಾವಿಗೀಡಾಗಿದ್ದಾಳೆ. ಅದು ನಿಮ್ಮಲ್ಲೇ ಒಬ್ಬರಾಗಿತ್ತು, ಅದನ್ನಷ್ಟೇ ನಾನು ಹೇಳಬಲ್ಲೆ. ಇವರೇ ಇವರೇ ಅಂತ ನನಗೆ ಹೇಳೋಕ್ಕೆ ಅಲ್ಲ, ನಾಲ್ಗೆ ಮೇಲೆ ಕುಂತು ಇಷ್ಟೇ ಹೇಳಿಸ್ತಿರ್ತಾನೆ. ನನ್ನ ಹತ್ರ ಮುಂದಿಂದು ಹೇಳೋಕ್ಕಾಗಲ್ಲವ, ಯಾಕಂದ್ರೆ ಅದನ್ನು ನೀನೇ ಕಂಡು ಹಿಡಿಬೇಕಾಕತಿ, ನೀನೇ ಅದನ್ನು ಹುಡುಕ್ಬೇಕಾಕತಿ.
ಏನು, ನನ್ನ ತಾಯಿ ಸಾವಿಗೆ ಬೇರೆ ಯಾರೋ ಕಾರಣನ? ನನ್ನ ತಾಯಿ ತಾನಾಗೆ ಸತ್ತಿಲ್ವಾ?
ಇಲ್ಲ ಬೇಟಿ, ಅವರು ತಾನಾಗೆ ಸತ್ತಿದ್ದಲ್ಲ, ಚೆನ್ನಾಗಿರೋರನ್ನ ಆ ರೀತಿ ಬಂದಿ ಮಾಡಿ ಕೊಂದಿದ್ದಾರೆ. ಅದನ್ನು ಕಂಡು ಹಿಡಿಬೇಕಾಗಿದ್ದು ನಿಂದ ಮಗಳ. ಅದನ್ನು ಕಂಡು ಹಿಡಿದ್ರೆ ನಿನ್ನ ತಾಯಿ ಸಾವಿಗೆ ಕಾರಣ ಯಾರಂತ ಗೊತ್ತಾಗುತ್ತೆ. ಹಂಗೆ ನಿನ್ನ ತಾಯಿ ಆತ್ಮಕ್ಕೂ ಶಾಂತಿ ಸಿಗುತ್ತೆ. ಇದೇನಂತೀಯ?
ಅದು ಹೇಗೆ ಕಂಡುಹಿಡೀಲಿ? ನಾನು ಇಲ್ಲಿರೋದು, ನನ್ನ ತಾಯಿ ಅಲ್ಲಿ ಏನು ಮಾಡಿದ್ರು ಅಂತ ಯಾರಿಗೇನಂತ ಗೊತ್ತಾಗಬೇಕು?
ನೀನು ಒಂದು ಸ್ವಲ್ಪ ದಿನ ಅಲ್ಲೇ ಹೋಗ್ಬೇಕಾಗತ್ತೆ ಮಗಳ. ಯಾಕಂದ್ರೆ ನಿನ್ನ ತಾಯಿ ಸಾವಿನ ಬಗ್ಗೆ ತಿಳ್ಕೊಬೇಕಂದ್ರೆ ನೀನು ಅಲ್ಲಿ ಹೋಗಲೇಬೇಕು, ಅದನ್ನು ತಿಳ್ಕೊಲೇಬೇಕು. ನೋಡು, ವಿಚಾರ ಮಾಡು. ನೀನು ಹೋಗಿ ನಿನ್ನ ತಾಯಿ ಸಾವಿಗೆ ಯಾರು ಕಾರಣ ಅಂತ ಕಂಡು ಹಿಡಿ, ಗೊತ್ತಾಗತ್ತೆ. ಅದೇನು ದೂರಿಲ್ಲ, ನಿಮ್ಮ ಹತ್ರಕ್ಕೆ ಐತಿ, ಹತ್ರಕ್ಕೆ ಐತಿ. ಅದನ್ನು ಕಂಡು ಹಿಡಿದ್ರೆ ನಿಂಗೆ ಸಿಕ್ಕ ಸಿಗ್ತತಿ. ನಿನ್ನ ಕೈ ತುದಿ ಬೆರಳಲ್ಲೇ ಐತಿ, ಹೋಗಿ ಹುಡುಕು, ಸಿಗುತ್ತೆ.
ನನಗೆ ಡೌಟ್ ಇರೋದು.
ಬ್ಯಾಡ ಮಗಳ, ನನ್ನ ಮುಂದೆ ಹೆಸರು ಹೊಡಿಬೇಡ. ನಿನ್ನ ಡೌಟ್ ಇರೋದು ನಿಜ ಆದ್ರೆ, ಖರೆ ಆದ್ರೆ, ನಿನ್ನ ಮನಸ್ಸಲ್ಲಿರೋದು ಖರೆ ಆದ್ರೆ ನಿಜ ಆಗಲಿ, ಹೋಗು. ಯಾರು ಬೇಡ ಅಂದಾರ? ಇಷ್ಟು ಹೇಳಬಲ್ಲೆ ಅಷ್ಟೆ, ಅದನ್ನು ಬಿಟ್ಟು ನಾ ಬೇರೆ ಏನು ಹೇಳೋದಿಲ್ಲ. ಹೋಗು, ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಾಗಿದ್ದು ನಿನ್ನ ಜವಾಬ್ದಾರಿ, ಕಲಿಸು. ಏನು?
ಆಯಿತು, ನಾನು ಗೊತ್ತಾಯಿತು, ನಾನು ಹೋಗ್ತೀನಿ.
ನಿನಗೆ ಆ ಅಲ್ಲನ ಆಶೀರ್ವಾದ ಇದ್ದೇ ಇರುತ್ತೆ, ಹೋಗು ಮಗಳ.
ಸನಾ, ನಿನ್ನಿಂದ ತುಂಬ ಉಪಕಾರ ಆಯ್ತು. ಅಲ್ಲ, ಅವರ ಸಾವಿಗೆ ಯಾರು ಕಾರಣ ಅಂತ ನನಗೆ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗಲಿಲ್ಲ. ಅವರು ಒಗಟು ಒಗಟಾಗಿ ಹೇಳಿರು, ಆದ್ರೆ ನಾನು ಕಂಡು ಹಿಡಿತೀನಿ. ಕಂಡು ಹಿಡಿಬೇಕಂದ್ರೆ ನಾನು ನನ್ನ ತಾಯಿಯಾಗಿ ಬದಲಾಗಬೇಕು. ಇದಕ್ಕೆ ನಿನ್ನ ಸಹಾಯ ನನಗೆ ಬೇಕು. ನನ್ನ ಜೊತೆ ನೀನು ಊರಿಗೆ ಬರ್ತೀಯಾ? ಬರ್ತೀನಿ ನೀಲಂದಕ್ಕ. ನಿಮ್ಮ ತಾಯಿ ಸಾವಿಗೆ ಕಾರಣ ಯಾರಂತ ಗೊತ್ತಾಗತ್ತಂದ್ರೆ ನಾ ಬಂದೇ ಬರ್ತೀನಿ, ನಿನಗೆ ಸಹಾಯ ಮಾಡೇ ಮಾಡ್ತೀನಿ. ಆದರೆ ನೀನೇನು ಮಾಡ್ತೀಯ? ನಾನು ನನ್ನ ತಾಯಿ ಆಗಬೇಕು ಅಷ್ಟೇ. ಅಂದರೆ ಕ್ಯಾಮ, ನೀನು ಬಾ ಅಲ್ಲಿ ಊರಿಗೆ, ಗೊತ್ತಾಗುತ್ತೆ. ಹ್ಞೂ, ಅಲ್ಲಿ ನಿಮ್ಮ ಮನೆ ಇದೆಯಲ್ಲ ಊರಲ್ಲಿ? ಹ್ಞೂ, ಹೊಲದಲ್ಲಿ ಮನೆ ಐತೆ, ಆದರೆ ಯಾರೂ ಇಲ್ಲ ಅಲ್ಲಿ. ಅವರು ಒಂದು ತಿಂಗಳಾಯಿತು ಮನೆ ಬಿಟ್ಟು ಹೋಗಿ, ಅಲ್ಲಿ ಯಾರೂ ಇಲ್ಲ, ಮನೆ ಖಾಲಿ ಇದೆ.
ನಮಗೂ ಅದೇ ಬೇಕಾಗಿದ್ದು. ಬಾ ಹೋಗೋಣ. ಸರಿ, ನಾನು ಮನೆಗೆ ಹೋಗಿ ಅಮ್ಮಂದಕ್ಕೂ ಹೇಳಿ ಬರ್ತೀನಿ, ನೀನು ಹೋಗಿರು. ಹಾಂ, ನಿಮ್ಮ ಅತ್ತೆಗೆ ಹೇಳಿ ನಿಮ್ಮ ಗಂಡಗೆ ಹೇಳಿ ಒಪ್ಸಿ ಬಾ. ಹ್ಞೂ ಸರಿ ಆಯಿತು. ಬರ್ಲಿಕ್ಕೆ ಮನೆಗೆ. ಹಾಂ, ಹೇಳ್ದ ಕೇಳ್ದ ಹೇಳ್ದ ಕೇಳ್ದ ಹರಿಗಾಡ್ಕೊಂತ ಹೊಂಟಾಳ. ಮನೆಗೆ ಬಂದಾರ ಬರಲಿ.
ಯವ್ವ.
ಏನಪ್ಪ?
ಇಲ್ಲ, ಇಲ್ಲಿ ಮನೆ ಎಲ್ಲ ಹುಡ್ಕಿನ್ ಬೇ, ಕಾಣತ್ತೇನೆ ಇಲ್ಲ.
ಬೀದಿ ಬೀದಿ ಸುತ್ತಕ್ಕೆ ಹೋಗಿದಾಳ ಆಕೆ. ಯಾವಕ್ಕೆ ಸನ ಅಂತ ಬಂದಿದ್ಲ, ಆಕೆ ಜೋಡಿ ಕೂಡಿ ಎಲ್ಲೋ ಗಿಡ ಬಂದಾವಂತ ಬೀದಿ ಬೀದಿ ಸುತ್ತಕ್ಕೆ ಹೋಗಿದಾಳ ನೋಡು. ಹೊಲಕ್ಕೆ ತಂದ ಗಿಡ ಹಚ್ತೀನಿ ಓಕೆನಂತ ಹೋಗಿದಾಳ.
ಹೌದಾ, ಹೋಗ್ಲಿ ಬಿಡ್ಬೆ, ಹೋಗಿ ಬರಲಿ. ಮತ್ತೆ ಹೋಗಿ ಯಾಕೆ ಯಾರು ಹೊಲದ ಏನಾದರೂ ಅದು ಇದು ತರಕಾರಿದು ಅದು ನೋಡ್ತಿರ್ಬೇಕು. ನನಗೆ ಎಂತೆಂಥವು ಬೇಕು ಅಂತ ತಂದು ಹಚ್ಲಿ. ಯಾರು ಬೇಡ ಅಂದಾರ? ನೀನು ಯಾಕೆ ಹಂಗೆ ಮಾಡ್ತಿ?
ಅರಿ ಬಂದ್ರ ನಡೀರಿ, ನಾನು ಕೈಕಾಲು ಮೂತಿ ತಕ್ಕೊಂಬರ್ತೀನಿ, ಊಟಕ್ಕೆ ಹಚ್ತೀನಿ ನಡೀರಿ.
ಹಾಂ, ಬಂದು ನೀನು ಹುಡುಕಾಡ್ತಾ ಇದ್ದೆ ನೀಲ ನಾನು. ನೀನು ಎಲ್ಲಿ ಹೋಗಿದ್ದೆ?
ಅಲ್ಲ, ಬೀದಿ ಬೀದಿ ಸುತ್ತಿ ಊರೆಲ್ಲ ಹರಿಗಾಡಿ ಮನೆ ಮನೆ ಪನ ಕಟ್ಟಿ ಬಂದೆ ಹಂಗಾರ. ಅಲ್ಲ, ಎಲ್ಲಿ ಹೋಗಿದ್ದೆ ಹರಿಗಾಡಕ್ಕ? ನೀನು ಈ ಸಲ ಭಾಳ ಹರಾವರಿಗೆ ಬಿದ್ದಿ. ನಾ ಎಲ್ಲೂ ಪನ ಕಟ್ಟಕ್ಕೂ ಹೋಗಿರ್ಲಿಲ್ರಿ, ಮತ್ತು ಎಲ್ಲೂ ಮನೆ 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 ಹರಿಗಾಡಕ್ಕೂ ಹೋಗಿರ್ಲಿಲ್ರಿ. ನಾನು ಸ್ವಲ್ಪ ಕೆಲಸ ಇತ್ತ, ಅದಕ್ಕೆ ಹೋಗಿದ್ನಿ. ಅಲ್ಲ, ನಿಮ್ಗೇನಾದರೂ ಅದರಿಂದ ತೊಂದರೆ ಆಯ್ತಾ? ಮನೇಲಿ ಏನಾದರೂ ಕೆಲಸ ಬಿಟ್ಟು ಹೋಗಿದ್ನಾ? ಏನಿಲ್ಲ, ಚಹಾ ಸದ್ಯಕ್ಕೆ ಮಾಡಿ ಥರ್ಮಸ್ನೇ ಹಾಕಿಟ್ಟೋಗೇನ್ರಿ. ಯಾಕೆ ಇಷ್ಟು ಕಾಡ್ತೀರಿ ನನ್ನ? ಅಲ್ಲ, ನೀ ಚಾಟ ಹಾಕಿ 3 ತಾಸಿನ ಮಾಡಿಟ್ಟು ನಾ ಕುಡಿಯಂಗಿಲ್ಲ, ನಂಗೆ ತಾಜಾ ಚಾನ ಬೇಕು. ನಂಗೆ ಈಗ ಹೋಗಿ 2 ಕಪ್ ಚಾ ಮಾಡ್ಕೊಂಬಾ, ನನಗೊಂದು ನನ್ನ ಮಗಳಿಗೊಂದು. ಅಲ್ಲ ರೀ ಅತ್ತಿ, ಮಾತೆತ್ತಿದ್ರೆ ಮಗಳು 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 ಅಂತೀರಾ, ನಿಮ್ಮನ್ನು ನೋಡ್ಕೋತಾ ಇರೋದು ನಾವು. ಹಾಂ, ನನ್ನ ಗಂಡ ಸಾಕ್ತಾ ಇದ್ದಾನೆ, ಆದರೂ ನೀವು ಒಂಚೂರು ಮಗ ಅನ್ನಲ್ಲ. ಯಾಕೆ ಅವರು ಬಂದಿದ್ದಾರೆ, ಅವ್ರಿಗೊಂದು ಕಪ್ ಮಾಡ್ಕೊಂಡು ಬಾ ಅನ್ಬೇಕಾಗಿತ್ತು. ನೀವು ಕೇಳಿದ್ರೆ ಕೊಡ್ತೀರಂತ ಏನಿಲ್ಲ, ನಾನು ಕೊಟ್ಟೆ ಕೊಡ್ತೀನಿ, ಆದ್ರೆ ಮಾತು ಹೇಳ್ತಾ ಇದ್ದೇನೆ ನಾನು. ಅವಾಗ ಕೊಡಕ್ಕೆ ನೀ ಅದಿ, ಇಲ್ಲಂದ್ರೆ ನಾನು ಕೊಡ್ಬೋದು. ಆದ್ರೆ ನನ್ನ ಮಗಳಿಗೆ ನಾನು ಕೇಳಿದಾಗ ಅಲ್ಲ ನೀ ಕೊಡಕ್ಕೆ, ಅದಕ್ಕೆ ಕೇಳ್ತಾ ಇದ್ದೀನಿ. ಸರಿ ರೀ, ನಾನು ನಾಳೆ ಊರಿಗೆ ಹೋಗ್ತಾ ಇದ್ದೀನಿ. ಊರ? ಈಗ ಯಾಕೆ ಊರ? ಮನೇನ 15 ದಿವಸ ಹೋಗಿ ಬಂದಿದ್ದೀನಿ. ಏನು ನಾಟಕ ಮಾಡಕತ್ತೀಯ? ಏನೋ ಬೇಕತ್ಲೆ ಮಾಡಕತ್ತೀಯೋ? ಊರಾಗ ಸ್ವಲ್ಪ ಕೆಲಸ ಐತ್ರಿ, ನಾ ಹೋಗ್ಲೇಬೇಕಾಗಿದ್ದ ಅನಿವಾರ್ಯತೆನೂ ಐತಿ. ನಾನು ಇದನ್ನು ಹೇಳೋಕ್ಕೂ ಆಗಲ್ಲ, ನಿಮ್ಗೆ ಕೇಳೋಕ್ಕೂ ಆಗಲ್ಲ. ನಾನು ಸ್ವಲ್ಪ ದಿನ ಹೋಗಲೇಬೇಕು, ಪ್ಲೀಸ್ ಅರ್ಥ ಮಾಡ್ಕೊರಿ ಅತ್ತಿ. ಯಾವ ಊರಿಗೂ ಹೋಗೋದು ಬೇಕಾಗಿಲ್ಲ, ಯಾವ ಕೇರಿಗೂ ಹೋಗೋದು ಬೇಕಾಗಿಲ್ಲ. ನಾ ಈಗತ್ತೆ ಮನ್ಯಾಗ ಬಿದ್ದಿರಲಿ. ಆಗಲ್ಲ ರೀ, ನಾ ಹೋಗಕ್ಕೆ ಅಂದ್ರೆ ಹೋಗಕ್ಕೆ ರೀ. ಬರ್ರಿ, ನಿಮ್ಮ ಜೊತೆ ಮಾತಾಡಬೇಕು.
ಅವ್ವ, ಆಕೆ ಏನು ಕಾರ್ನಿಂದ ಹೋಗೋದಿಲ್ಲ, ಏನೋ ಕಾರಣ ಇಟ್ಕೊಂಡು ಹೊಂಟ. ಹೋಗಿ ಬರ್ಲಿ ಬಿಡವ್ವ, ಯಾಕೆ ತಿಳಿತಿದ್ದೀಯ?
ಏ ಜೋಕ್ಮಾರ, ಊರು ಜೋಕ್ಮಾರ, ಅಲ್ಲ ಹೇಳ್ತಿ ಹೇಳಿದಾಗ ಕೇಳ್ತಿಯಲ್ಲೋ? ಆಕೆ ಎದಕ್ಕೆ ಹೊಂಟಾಳ, ಏನು ಎದಕ್ಕೆ ಬೇಕು? ಅಲ್ಲ, ಇನ್ನೇನು ಈಕಿ ಊರಿಗೆ ಹೋಗಕ್ಕೆ ಬಂದ್ಲ ನನ್ನ ಮಗಳು, ನಾಲ್ಕರ ಬಿದ್ದತಿ ಈಗ. ಆ ಥರ ಗಂಡ ನೋಡು, ನೀವು ಜಗಳ ಮಾಡಿ ಕಳಿಸ್ದಾಗನೇ ಸನಿಕಿಲ್ಲ. ಏನು ಮಾಡೋದು, ಆಕಿ ಬಾಳೆ ಹಂಗೆ. ಎಲ್ಲ ನನ್ನ ಹಣೆ ಬರ, ಎಲ್ಲ ನನಗೆ ಸಾಕಾಗಿ ಹೋಗಿಬಿಟ್ಟೈತಿ.
ನೋಡ್ಬೆ, ಬೇಕಾರ ಹಿಂತ ಬೇಕಾರ ಬಂದು ಕರ್ಕೊಂಡು ಹೋಗ್ತಾರ, ಬೇಡ ಅಂದ್ರೆ ಇಲ್ಲೇ ಇರುವಳ. ನಮಗೇನು ಆಕಿಗೆ ಮಾಡಾಕೋದೇನು ಬ್ಯಾಸರಲ್ಲ. ಇಲ್ಲೇ ನಾವು ತಿನ್ನೋದ್ರಾಗ ತಿಂದವು, ಕುಂದ್ರದಾಗ ಕುಂದಿರ್ತಾಳ ಅಷ್ಟ. ಒಟ್ಟು ಒದರಂಗಿಲ್ಲ ಪಿಟ್ಟ ಅನ್ನಂಗಿಲ್ಲ, ಗಪ್ಪ ಇರ್ಬೇಕಟ್ಟ.
ಮಾಡೋದೆಲ್ಲ ಮಾಡಿ ನೀನು ಹೆಂಡತಿ ರಾಡಿ ಮಾಡಿ ನನ್ನ ಮಳೆ ನಾವು ಮನೆ ಬಿಟ್ಟು ಹೊರಗಾಕಿ ಈಗ ತಿನ್ನೋದ್ರ ತಿಂತಾಳ, ಕುಂದ್ರದ ಕುಂತಿರ್ತಾ ಅಂದ್ರೆ ಏನಿರ್ತದ? ಇಲ್ಲ, ನನ್ನ ಮಗಳು ಬಾಳೆ ಮೆಟ್ಟಿಗೆ ಹಚ್ಚಿ ನೀ ಕಳಿಸಿ ಬರ್ಬೇಕಷ್ಟ.
ನೋಡು ತಗೋಬಿ, ನಂಗೆ ಅಷ್ಟೊಂದು ಟೈಮ್ ಇಲ್ಲ ಈಗ. ಹೊಲದಾಗ ಭಾಳ ಕೆಲಸ ಐತಿ, ಹೊಲಕ್ಕೆಲ್ಲ ಬ್ಯಾಗಡಿ ಹಾಕತ್ತನ್ನ. ಸರಿ, ನೀ ನಿನ್ನ ಜೊತೆ ಮಾತಾಡ್ಕೊಂಡು ಕುಂತ್ರ ಅಲ್ಲಿ ಆಳುಗಳು ಹಂಗೆ ಕುಂದಿರ್ತಾವ. ಊಟ ಮಾಡಿ ಹೋಗ್ತೇನೆ.
ಎಲ್ಲರಿಗೂ ಹಾಯ್, ಎಲ್ಲರಿಗೂ ನಮಸ್ಕಾರ. ಕತೆ ನೋಡಿದ್ರಲ್ಲ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಅಂದ್ರೆ ನೀಲಾ ಅಲ್ಲಿ ಯಾಕೆ ಹೋಗ್ತಾ ಇದ್ದಾಳೆ ಏನು ಅನ್ನೋದನ್ನ ಮುಂದೆ ತೋರಿಸ್ತೀವಿ. ಈ ಕಥೆಯಲ್ಲಿ ಹಂಗೆ ಮುಂದೆ ಮುಂದೆ ಟ್ವಿಸ್ಟ್ಗಳು ಬರ್ತಾ ಹೋಗ್ತಾವ, ನೋಡ್ತಾ ಹೋಗಿ. Thank you so much.